ರೇಣುಕ್ಕ, ಸೇಬು ತಿಂತೀಯನ? ಒಲ್ಲೆವ, ನೀ ತಿನ್. ಹ್ಮ್ ರೇಣುಕ್ಕ, ನಾ ಹಿಂಗಂತೀನಂತೆ ತಪ್ಪು ತಿಳ್ಕೊಬೇಡುವ. ಅಲ್ಲ ಯಾಕ, ಹ್ಮ್ ಮಾವಗ ನೌಕರಿ ಇಲ್ಲ ಏನಿಲ್ಲ, ಅದು ಹೆಂಗ್ ಒಪ್ಕೊಂಡೆವ ನೀನು? ಅಲ್ಲನ, ನಾ ಕಾಸಿನ ಉಪಯೋಗ ಇಲ್ಲಿವ ಅಂತವನ್ ಲಗ್ನ ಆಗುದ? ಅಯ್ಯೋ ದೇವ್ರ, ನಿನಗೇನು ಕಡಿಮೆ ಆಗಿತ್ತೇವ? ಹೋಗಿ ಹೋಗಿ ಅಂತವನ್ ಲಗ್ನ ಆಕತ್ತಿ. ನಮ್ಮ ಮನ್ಯಾಗ ನಂದ ನಸೀಬ್ ತೋಲಾತ್ ನೋಡು. ನಮ್ಮ ಮನೆಯವರಿಗೆ ಎಷ್ಟು ಗೊತ್ತನ ಪಗಾರ? ಐವತ್ತು ಸಾವಿರ ರೂಪಾಯಿ. ಅದೇನೋ ಕೊಟ್ಟಾಯ ಪಟ್ಟಾಯಿಗೆ ಐವತ್ತು ಸಾವಿರ ರೂಪಾಯಿ ಕೈಯಾಗ ಬರ್ತತಂತ. ಹ್ಞೂ, ಅದು ಮತ್ತು ಇವು ಪಿರಿ ಅವು ಏನೇವ ನಮ್ಮ ಮನೆಯವ್ರಿಗೆ ಕ್ಯಾಂಟೀನ್ ಅಂತ ಇರ್ತತೆ ಅಕ್ಕ, ಅಲ್ಲಿ ಸೋಪು ಅವು ಮಕ್ಕಕ್ಕೆ ಹಚ್ಕೊಳೋ ಕ್ರೀಮು ಅವೆಲ್ಲ ಕೊಟ್ಟಿರ್ತಾರ ಭಾಳ ಸಸ್ತಾದಾಗ ಗೊತ್ತನ, ಅಂಥವೆಲ್ಲ ತಂದಿರ್ತಾರ ನಮ್ಮ ಮನೆಯವರು. ಹ್ಞೂ, ನೀನು ಈ ಅವ್ವರ ಮಾತು ಎದಕ್ಕೆ ಕೇಳ್ಬೇಕು? ಚಲೋ ಹುಡುಗನ ಲಗ್ನ ಆಗ್ಬೇಕಿಲ್ಲಿವ. ಇವರು ನೋಡಿಲ್ಲ ಅಕ್ಕ, ಹಂಗ ನಮ್ಮ ಮನ್ಯಾನವ್ರ ಹಗರ ಇಲ್ಲ, ವರದಕ್ಷಿಣೆ ಕೊಡೋದಾಗತ್ತಂತೇಳಿ ನಿನ್ನ ಅಟ್ಟಾಕತ್ತಾರ. ನೀವು ಅಲ್ಲಿ ಅನ್ಬೇಕಿತ್ತು ಬಿಡ ಯವ್ವ, ನೀ ಶಾಣೆಕಿನ ಅಲ್ಲ ತಗೋ. ಯಾರ್ಯಾರ ಹಣೆ ಬರ ಎಲ್ಲೆಲ್ಲಿ ಇರ್ತೈತೆ ಹೇಳಕ್ ಆಗಂಗಿಲ್ಲ ಬಿಡೋ ರಶ್ಮಿ. ನನ್ನ ಹಣೆ ಬರ ಅಲ್ಲೇ ಐತಿ, ಅಲ್ಲೇ ಆಗಕತ್ತೈತಿ ಲಗ್ನ. ಹಣೆ ಬರ ಅಂತ ಏನ್ ಎತ್ಕೊಂಡಿರುವಂಗಿಲ್ಲ ಯಾಕ, ಹಣೆ ಬರನ ನಾವು ಸುದ್ದ ಮಾಡ್ಕೋಬೇಕು. ಹ್ಮ್, ಈಗ ಮೂರ್ ಎಕರೆ ಹೊಲ ಹಿಡಿದ್ವಿ. ಹ್ಮ್, ಇನ್ನು ಮುಂದಿನ ವರ್ಷ ನಾವು ಒಂದ್ ಸೈಡ್ ತಗೋತೀವ. ನಮ್ಮ ಮನೆಯವ್ರಂಕರು ನನಗಟ್ಟು ಜೀವದಾರವ ಅಕ್ಕ. ಹ್ಮ್, ಈ ಸತಿ ಹೇಳ್ಯಾರ ಜಮ್ಮು ಕಾಶ್ಮೀರಕ್ಕೆ ಕರ್ಕೊಂಡಕ್ಕಿನ್ ನನ್ನಂತೆ. ಈ ಸತಿ ನಾನು ಹೋಗ್ಬಿಡ್ತೀನವ. ಒಂದು ಲಗ್ನ ಆದಾಗಿಂದನ ಹೇಳಾಕತ್ತಿ, ಇನ್ನು ಜಮ್ಮು ಕಾಶ್ಮೀರನ ಕಂಡಿಲ್ಲ, ಬರೀ ಬಾಯಾಗಟ ಆತಿದ್ದು ಜಮ್ಮು ಕಾಶ್ಮೀರ. ಬಡಿವಾರ ಕುತ್ಕೊಳೋದು ಬಿಡು. ನೀ ಬಂದೆ ಎಲ್ಲಾದ್ರಾಗೂ ನಂದೊಂದ್ ಎರಡು ಅಕ್ಕಿ ಕಾಳು ಇರ್ಲಿ ಅಂತೆ ಬಂದ ಬಿಡ್ತಾ. ನಾ ದೊಡ್ಡರ್ ದೊಡ್ಡರ್ ಮಾತಾಡಕತ್ತೀವಿ, ನಿಂದೇನೈತ್ಲೆ ಹೋಗು, ಒಳದಗದೈತಿ ಮಾಡ್ ಹೋಗು. ನೀ ಗಂಡನ ಮನೆಯಾಗಿದ್ದ ತವ್ರ ಮನೆಗೆ ಎದಕ್ ಬಂದಿ? ಲಗ್ನ ಮಾಡಕ್ ಬಂದಿ ಹೌದಿಲ್ಲ? ಅಕ್ಕನ ಲಗ್ನ ಮಾಡಕ್ ಬಂದಿ ಅಂದ್ರ ಮನ್ಯಾಗ ಓಡ್ಯಾಡಿ ನೀ ದಗದ ಮಾಡ್ಬೇಕು, ನಾ ಅಲ್ಲ. ಎದ್ದೇಳು, ದಗದ ಮಾಡು ಹೋಗು, ದಗದ ತುಂಬ್ಯಾವ ಮನ್ಯಾಗ. ಇಲ್ಲಿ ಆರಾಮ ಕುತ್ಕೊಂಡು ಸೇಬುನ್ ತಿನ್ನಕತ್ತಾಯಿಕಿ. ನಾ ಯಾಕೆ ಮಾಡ್ಲಿ? ಗಂಡನ ಮನ್ಯಾಗಿದ್ದ ಆಸತ್ ಬ್ಯಾಸತ್ತು ನಾ ಬಂದೀನಿ, ನಾ ಯಾಕೆ ದಗದ ಮಾಡ್ಲಿ? ನೀವು ಮಾಡ್ರಿ ಅಷ್ಟ್ರು. ಇದೊಂದು ಡೈಲಾಗ್ ಮಾತ್ರ ತಪ್ಪದೆ ಹೇಳ್ತೀನಿ ನೋಡು. ಸಣ್ಣಕ್ಕಾಗಿ ಸಣ್ಣರ್ಗತೆ ಇರು, ನೀನು ದೊಡ್ಡಕ್ಕಾಗಿ ದೊಡ್ಡರ್ಗತೆ ಇರು. ಏನ್ ತವ್ರ ಮನಿ ಅಂದ್ರ ಕಾಲ್ ಚಾಚ್ಕೊಂಡು ತಿನ್ಬೇಕಂತಾರನು? ಆಸರ ಬೇಸರ ಕಳ್ಕೊಬೇಕು ಇಲ್ಲ ಅಂದಿಲ್ಲ ನಾನು. ಅದು ಬಿಟ್ಟು ಕುಂತಲ್ನೇ ಎಲ್ಲ ತಂದು ಕೊಡ್ರ ಅಂದ್ರೆ ಯಾರು ತಂದು ಕೊಡ್ತಾರ? ಈ ಪಿಲ್ಲ ಮಾತು ಅವ್ನು ಬಿಡು, ಚಂದಾಗಿರಾಕಲಿ. ಚೈತ್ರ ಸುಮ್ಮ ಬಿಡು, ಮತ್ತೆ ನೀನೊಂದು ಆಯ್ಕೊಂಡ್ ಮಾತಾಡಿ ಹಂಗ ಒಂದ್ಕೊಂದ್ ಜಗಳನ ಹಾಕೋ ಸುಮ್ಮಾಗ ಬಿಡಾರಿ ನಾವಕ್ಕ. ಇವು ಏಟದ ಅನ್ನೋದು ಗೊತ್ತಿಲ್ಲನ? ಆಕೆ ಮೂರ್ ಹೊತ್ತು ಪಾರೋಕನ್ ಮುಕ್ಕಳ ಹೊಕ್ಕೊಂತ. ಹ್ಮ್, ಆಕೆ ಬೇಕು ಪಾರೋಕ್ಕ ಐತಿ.
ಆಕಿ ಕುಂಡಿ ಚೂಟೂಟೆ ಕಳಿಸ್ತಾಳ, ಈಕಿ ಇಲ್ಲಿ ಬಂದು ಮಾತಾಡ್ತಾಳ. ಆಕಿ ಮತ್ತ ಮಂದಿ ಕಣ್ಣಿಗೆ ಚಲೋ. ಹ್ಮ್ ಜಗಳ ಹಚ್ಚಿಡಾಕೆ ನಮ್ಮ ಪಾರವಕ್ಕ. ಪಾರವಕ್ಕನ ಸಗಣಿ ತಿನ್ಲಿಕ್ಕಂದ್ರ ತಿಂದ ಜೀರ್ಣ ಆಗಂಗಿಲ್ಲನ? ಆಕಿ ಏನ್ ಮಾಡ್ಯಾಳ? ಸುಮ್ಮನೆ ಆಕಿ ಮ್ಯಾಲ್ ಗೋಬಿ ಕುಂದಿರ್ತಿ. ಪಾರವಕ್ಕನ ಚಂದಾಗ ಅರ್ಥ ಮಾಡ್ಕೊ, ಆಕೆ ಯಾವತ್ತೂ ಹಂಗತಿ ಮಾಡಕ್ ಹೋಗಂಗಿಲ್ಲ. ಹ್ಮ್ ನೀನು ಬುಟ್ಟಿ ಹಾಕೊಂಡ್ಲ ಎರಡು ಚಂದನ ಮಾತಾಡಿ ಹಿಂಗ ನೋಡಾಕಿ. ರೇಣಾವಕ್ಕನ ಲಗ್ನ ಅಲ್ಲಿ ಲಗ್ನ ಆದ ಮರುದಿನ ಈಕೆ ಗಂಟು ಮುಟ್ಟಿ ಕಟ್ಟಿಕೊಂಡು ಹೋಗುವಂಗ ಮಾಡ್ತೀನಿ. ರೇಣಾವಕ್ಕ ಹುಷಾರಿಂದ ಇರು. ಹ್ಮ್ ನಮ್ಮ ಪಾರವಕ್ಕ ಮಾತ್ನಾಗ ಒಟ್ರು ಮಾಡ್ ಮಾಡ್ತಾಳ, ಹೋಗ್ರೆ ಇಲ್ಲಕಿ. ಈ ಚೈತ್ರಿಗೆಲ್ಲ ಕಲಿಸ್ಕೊಡಕ್ಕೆ ಆಕಿನ ನಿನಗ್ ಗೊತ್ತಿಲ್ಲ. ನಾನು ಮೊದ್ಲೇ ಆಕಿನ ಚಂದಾಗ ಅರ್ಥ ಮಾಡ್ಕೊಂಡಿದ್ದಿಲ್ಲ ಪಾರವಕ್ಕನ. ಪಾರವಕ್ಕ ಅಂದ್ರೆ ಏನಂತ ಅರ್ಥ ಆಗೈತಿ? ನೀನು ಬದ್ಲಾಗ, ಆಕಿ ಮ್ಯಾಗಿನ ಅಭಿಪ್ರಾಯನೂ ಬದ್ಲು ಮಾಡ್ಕೊ. ನಮ್ಮ ಪಾರವಕ್ಕನ ಕಿರಬಾಳ ಸಮ ಅಲ್ಲ, ಎಳ ಎಳ ಮಾತಾಡಕ್ ಬಂದ ನಮ್ಮ ಪಾರವಕ್ಕನ ಬಗ್ಗೆ. ಹ್ಮ್ ಇನ್ನೇನು ಆಕಿದೇನು ಲಗ್ನ ಆಗಂಗಿಲ್ಲ ಬಿಡಂಗಿಲ್ಲ, ಅದಕ್ಕ ಹಿಂಗ ಗುಡ್ಗುಡ್ದಂತ ಮಾತಿ ಒಟ್ರು ನಟ್ ಬುಟ್ಟಿ ಹಾಕೊಂಡ್ ಹಾ ಮನ್ಯಾಗ ಹಿರೇತನ ಮಾಡ್ಕೊಂಡು ಇಲ್ಲೇ ಉಳಿ ಆಕಿಕಿ. ಆಕಿದೇನ್ ಲಗ್ನ ಆಗತ್ತನ? ಆಕಿನ ಯಾವ ಲಗ್ನ ಆಗ್ಬೇಕು? ಹ್ಮ್ ನಮ್ಗತಿ ಏನ್ ಆಕಿನ ಆ ಇದನ್ನ ಲಗ್ನ ಆಗಿ ಗಂಡ ಮನಿಗೆ ಹೊಕ್ಕಳನ? ಇಲ್ಲಲ್ಲ. ಮತ್ತೆ ಇಲ್ಲೇ ಇರ್ಬೇಕಂದ್ರ ಎರಡ್ ಬೆಲ್ಲ ಅಂತ ಮಾತಾಡಿ ಎಲ್ಲಾರನು ಬುಟ್ಟಿ ಹಾಕೋಬೇಕಲ್ಲ. ಪಾರಕ್ಕನ ಬಗ್ಗೆ ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ನೋಡ್ ಮತ್ತ ನೀನ ತಂಗಿ ಆಗಿ ಇಟ್ಟು ಮಾತಾಡ್ತೀಯಲ್ಲ, ಹೊರಗನೆ ಎಷ್ಟು ಮಾತಾಡಕ್ಕಿಲ್ಲ, ಏನ್ ಚಂದ ಅಂತ ಮಾತಾಡ್ತಿ? ಗುಂಡ್ಕಲ್ ತಗೊಂಡ್ ಒಗದ ಬಿಡ್ತೀನಿ ಮತ್ ನಿನ್ನ. ಚಂದ ಮಾತಾಡ ಪಾರಕ್ಕನ ಬಗ್ಗೆ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಆಕಿಗೆ ಅಂದ್ರೆ ನೀನ್ ಯಾಕೆ ಸಿಟ್ಟು ಬರ್ತತ್ಲೆ? ರಶ್ಮಿ, ನೀ ಮಾತಾಡೋದು ನಿನಗ ಸರಿ ಅನಿಸ್ತತನ? ಹಿಂಗೆಲ್ಲ ಮಾತಾಡಬಾರ್ದು. ನಾನು ಪಾರಕ್ಕನ ಬಗ್ಗೆ ಮೊದ್ಲಿಕ್ಕೆಲ್ಲ ಹೆಂಗೆಲ್ಲ ಮಾತಾಡ್ತಿದ್ದೆ, ಆಕಿನ ಚಂದಾಗ ಅರ್ಥ ಮಾಡ್ಕೊಲಿಲ್ಲ. ಆಕಿ ಯಾರೇ ಏನೋ ಅಂದ್ರೂ ಯಾವ್ದು ಹಚ್ಕೊಂಡಂಗಿಲ್ಲ, ಮತ್ತೆ ನಮ್ ಕಷ್ಟಕ್ಕೆ ಹಾಕಳಾಕಿ. ಪಾರಕ್ಕನ ಬಗ್ಗೆ ಹಿಂಗ ನೆಗೆಟಿವ್ ಆಗಿ ಮಾತಾಡಕ್ ಹೋಗ್ಬೇಡ, ನನಗೂ ಇಷ್ಟ ಆಗಂಗಿಲ್ಲ ನೋಡು ರಶ್ಮಿ. ಅಯ್ಯಯ್ಯ, ಹಂಗಾರ ಒಂದ್ ಸಂಘನ ಕಟ್ಕೊಂಡ್ ಆಗ್ಬಿಡು. ಒಟ್ರ ಆಕಿ ಸಂಘಕ್ಕ ಹೋದ್ರೆ ಹ್ಮ್ ಆಕಿ ನೆಸಗೋರಿ ಒಂದಿನ ನಿಮ್ಗೆ ಒಟ್ರಗ ಚಂದಾಗ ಚಳಿ ಅನ್ನ ತಿನ್ನಿಸ್ತಾಳ, ಆಗ ಗೊತ್ತಾಗತ್ ನಿಮಗ. ಹ್ಮ್ ಅಯ್ಯ ರಶ್ಮಿ ಹೇಳಿದ್ ಕರೆ ಅಂತೇಳಿ ಎಲ್ಲ ಅದಕ್ಕೆ ಆಕೆ ಬೇಕು. ಪಾರಕ್ಕಯ್ಯ ಪಾರಕ್ಕ ಥೂ, ನಿನಗಂಕ್ರು ಬುದ್ಧಿನ ಬರಲ್ಲ ಸತ್ರನು. ನಮ್ಮಕ್ಕ ತಿಳ್ಕೊಳಕ ನಾಚಿ ಬರ್ತೈತಿ, ಏಟ್ ಹೇಳಿದ್ರು ಆಟ. ಇದು ಯಾಕಾದ್ರೂ ಬರ್ತತ್ತು. ತಣ್ಣಗಲ್ಲೇ ಗಂಡನ ಮನೆಗೆ ಇರಬಾರ್ದನ? ಅಪ್ಪ ಒಳೆ ಕರ್ಕೊಂಬಂದ, ಅತ್ತಾಗ ಲಗ್ನ ಮಾಡಿ ಆತಿಂದ ಅತ್ತಾಗ ಬಂದ ಅತ್ತಾಗ ಹೊಕ್ಕಿತ್ತು, ಒಳೆ ಕರ್ಕೊಂಬಂದಿಕಿನ್ನ. ಈಕಿ ಹಿಂಗ್ ಮಾತಾಡೋದಕ್ಕೆ ನನಗೆ ಸಿಟ್ಟು ಬಂದ್ಬಿಡ್ತತಿ.
ನೋಡ್ರಿ ಹಿಂಗತಿ ಕುಂತ್ ಬಿಟ್ಟಾರ ಅತ್ತಿಯಾರು. ನಿನ್ ರಾತ್ರಿ ಊಟನ ಮಾಡಿಲ್ಲ ಅವರು. ಈಗ ಮುಂಜಾನೆ ಎದ್ದು ಚಾ ಸತ್ಯಕರ ಕುಡ್ದಿಲ್ಲ ನೋಡು, ಜಳಕ ಮಾಡಿ ಸುಮ್ಮನೆ ಕುಂತ್ ಬಿಟ್ಟಾರ.
ನೀ ಅವಾಗ ಏನಾರ ಅಂದೇನ ಮತ್ತೆ? ಅದಕ್ಕೆ ಅವು ಶಟ್ಕೊಂಡ್ ಕುಂತಂಗದಳ.
ಇಲ್ರಿ, ನಾ ಏನೂ ಅಂದಿಲ್ಲ. ನಾ ಯಾಕ ಅತ್ತಿಗೆ ಏನಾರ ಅನ್ನಕ್ ಹೋಗ್ಲಿ ರೀ?
ಮತ್ ನಮ್ಮವ್ ಹಿಂಗ್ಯಾಕ್ ಕುಂತಾಳ?
ಅದಕ್ಕೆ ನಿಮ್ಮನ್ನ ಕರ್ಕೊಂಬಂದಿನಿ, ಏನಂತ ಕೇಳ್ಬರ್ರಿ.
ಯವ್ವ ಯಾಕೆ ಬೇ, ಆ, ನಿನ್ನೆ ರಾತ್ರಿನೂ ಊಟ ಮಾಡಿಲ್ಲ ಅಂತ, ಮುಂಜಾನೆದ್ದು ಚಾನು ಕುಡ್ದಿಲ್ಲ ಅಂತ. ಹಾ ಯಾಕೆ ಏನಾತ?
ಏನೂ ಇಲ್ಲ ಬಿಡಪ್ಪ. ಅತ್ತಿ ನಾನಂಕರು ಏನೂ ತಪ್ಪು ಮಾಡಿಲ್ಲ, ಮತ್ತು ನನಗೆ ಗೊತ್ತಿಲ್ಲಾರ್ದ ಏನಾರ ತಪ್ಪು ಮಾಡೇನಿ ಏನ ಕ್ಷಮಿಸ್ರಿ ಅತ್ತಿ, ಹಂಗ ಏನಾರ ಇತ್ತಂದ್ರ. ಇಲ್ವಾ ನೀನೇನು ತಪ್ಪು ಮಾಡಿ ಸುಮ್ಮನೆ ನೀ ಯಾಕೆ ಹಂಗತಿ ಅನ್ಕೋತಿ? ಸೋಮಶೇಖರ ನೀ ಯಾಕೆ ಬೈದೇನ?
ನಾನು ನೀ ಯಾವಾಗ ಏನಾರ ಅಂದೇನ ಅಂತ ಕೇಳಿದ್ದೀನಿ ಬಿ.
ಆಕೇನೂ ಅಂದಿಲ್ಲಪ್ಪ, ಪಾಪ ದೂಸರಾ ಮಾತು ಮಾತಾಡಂಗಿಲ್ಲ, ಗಂಗವನ ಮಗಳಾಕಿ, ಒಂದು ಮಾತೇನೋ ಅನ್ನಂಗಿಲ್ಲ ಆಕಿ. ಇಂಥ ಸಸಿ ಪಡಿಬೇಕಾದ್ರೆ ಪುಣ್ಯ ಮಾಡೀನಿ ನಾನು.
ಮತ್ತೆ ಯಾಕೆ ಹಿಂಗತಿ ಕುಂತಿ ಬಿ? ಏನಾತ? ಚಂದ್ರ ಫೋನ್ ಹಚ್ಚಿ ಏನಾರ ಅಂದ ನಿನಗ? ಅಲ್ಲ ಮತ್ತೆ ಏನಾರ ಜಗಳ ಅದು ಮಾಡಿದ್ರೇನು ಇಬ್ರು?
ಇಲ್ಲಪ್ಪ, ಏನ ಅಂದಿ, ಅವನು ಏನೂ ಅಂದಿಲ್ಲ.
ಹೋಗೋ ಮಂಜಾಳ ಹೋಗ. ಮತ್ತೆ ಏನ್ ಬೇ ಬಾಯಿ ಬಿಟ್ಟು ಹೇಳ ಬೇವ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ಏನಪ್ಪ ಮಾಡ್ದಾರ ಕೈ ಬರಗೈ ಅಂತ. ಹ್ಞೂ ನಿನ್ನೆ ನಿಮ್ಮ ತಮ್ಮನ ಹೆಂಡತಿ ಹಾಂ ತವ್ರ ಮನೆಗೆ ಹೊಂಟಿದ್ಲು, ಅತ್ತಿಯರ ಹೋಗಿ ಬರ್ತೀನಿ ಅಂತೇಳಿ ಒಂದು ಮಾತು ಅನ್ಲಿಲ್ಲಪ್ಪ, ಕಾಲ್ ಸತಿಕರ ನಮಸ್ಕಾರ ಮಾಡಲಿಲ್ಲ. ನಾ ಏನು ಅಂತದ್ ಕೆಟ್ಟದ್ದು ಮಾಡಿದ್ದೀನಪ್ಪ ಆಕಿ ರಶ್ಮಿಗೆ? ಹಾಂ ಹಂಗತಿ ಮಾಡಿ ಹೋತ್ ನೋಡೇಪ್ಪ ಹುಡುಗಿ. ಏನಕ್ಕಿಗೆ ಜಗ್ಗರೆ ಕಾಟ ಕೊಟ್ಟಿವ ಅನ್ನೋ ಹಂಗ ಮಾಡಿಬಿಟ್ಲ ಅವ್ರ ಅಪ್ಪನ ಎದುರಿಗೆ. ನನಗ ಮನಸ್ಸು ಕಸಕ್ ಅನ್ನಿಸ್ಬಿಡ್ತಪ್ಪ.
ಯವ್ವ ಹಂಗ್ಯಾಕ್ ತಿಳ್ಕೊತಿ? ಮತ್ತೆ ಅವ್ರ ಮನೆಗೆ ಹೋಗುದ ನನ್ನ ಹೆಣ್ಮಕ್ಳಿಗೆಲ್ಲ ಮತ್ತೆ ಹುರುಪಲ್ಲನ, ಅದಕ್ಕ ಆ ಹುರುಪ್ನ್ಯಾಗ ಹಂಗ ಹೋಗಿರ್ಬೇಕು. ನೀ ಯಾಕೆ ಅದನ್ನ ಅಪಾರ್ಥ ಮಾಡ್ಕೊಂತೀವಿ?
ಹಂಗಲ್ತಮ್ಮ, ರಶ್ಮಿಯರಪ್ಪ ನಿಮ್ಮತ್ತಿ ಕಾಲ್ ನಮಸ್ಕಾರ ಮಾಡಂದ್ರ ಆ ಕಿವ್ಯಾಗ ಹಾಕೊಲಾರ್ದಾಗತಿ ಹೋಗ್ಬಿಟ್ಲು, ಬೇಕಂತ ಮಾಡಿದ್ಲಪ್ಪ. ಒಂದು ನಿಮಿಷ ನಿಂದ್ರ ಅವಳು. ಆ ಹಂಗ ಅವ್ರಪ್ಪ ಬರೋಣ ಒಂದು ಕಪ್ ಚಾ ಮಾಡ್ಕೊಟ್ಟಾಕಿನ ಹಂಗ ಹೋಗಿ ಬಿಟ್ಲು. ಅವ್ರ ಮನ್ಯಾಗ ಏನು ತಿಳ್ಕೊಳಕಿಲ್ಲ ನನ್ನ ಬಗ್ಗೆ. ಅಯ್ಯ ಹೆಣಮಾಳು ಗನ ಗಯ್ಯಾಳಿದಾಳ, ನನ್ನ ಮಗಳಿಗೆ ಕಾಟ ಕೊಡ್ತಿದ್ದಂಗದಾಳ, ಅಂದಲ್ಲಿನ ಹಿಂಗತಿ ಅಂತ ಅನ್ನಂಗಿಲ್ಲ ತಮ್ಮ. ನನಗೆ ನಿನ್ನೆ ಮನಸ್ಸು ಗನ ಕಸಕ್ಕಂತಪ್ಪ.
ಏ ಹೇಳ್ಬೇವ, ಎಂತ ಹಚ್ಕೊಂಡಿ ಅವ್ರೇನ್ ತಿಳ್ಕೊತಾರ? ಯಾಕೆ ತವ್ರ ಮನೆಗೆ ಹೋಗು ಬಾ ಲಗ್ನ ಆಗಿಂದ, ಮತ್ತ ಆಕಿನೂ ಒಟ್ಟ ಹೋಗಿದ್ದಿಲ್ಲ ರಶ್ಮಿ, ಅವ್ರಪ್ಪ ಕರಿಯಾಕ ಬಂದಾರ, ಹಿಂಗಾಗಿ ಮತ್ತೆ ಖುಷಿಯಿಂದ ಹೋಗ್ಯಾಳ. ನೀ ಎಲ್ಲ ಅದನ್ನ ಎದಕ್ಕೆ ಹಚ್ಕೊಂತ ಹೇಳ.
ಅಲ್ಲ ತಮ್ಮ, ನಾ ಏನು ಮಾಡೀನಿ ಅಂತದು? ಈಗ ನಿಮ್ಮ ನಿಮ್ಮ ಅಕ್ಕನೂ ಬರ್ತಾ ತಡಿ, ದವಾಖಾನೆ ತೋರಿಸ್ಕೊಂಬಂದೀವಿ, ಆಕಿನೂ ಬರ್ತಾ ಹೇಳಿ ಹೋಗಾಕಂತೆ ಅಂತೇಳಿ ಅಂದೆ ನಾನು. ಅಂದ್ರೂ ನನ್ನ ಬಾಯನ ಮಾತು ಬಾಯಾಗೈತೆ, ಆಲೆ ಹೊಂಟು ನಿಂತ ಬಿಟ್ಲಪ್ಪ. ನಾ ಏನು ಅಂತದ್ ಮಾಡೀನಿ ಅಂತ ನನಗೆ ನಿನ್ನಿಂದ ಅಷ್ಟು ನುಸಕತ್ ಬಿಟ್ಟತ್ ಮನಸ್ಸು. ಯವ್ವ ದೇವ್ರ ಹೆಂಗಪ್ಪ ಅಂತೇಳಿ ಮಂದಿಗತಿ ನಾ ಮಾಡಿದ್ರೆ ಹೆಂಗಪ್ಪ ನೋಡಪ್ಪ, ನಾ ಹಾಳಿನ ಮಾ ಬಾಳೆ ಮಾಡಿದ್ರೆ ಎಲ್ಲಾರನ್ನೂ ಬೈತೀನಿ, ಯಾಕೆ ನೀನು ಹೆಂಡ್ತಿನ ಬೈಯಂಗಿಲ್ಲನು, ಆಕಿನೂ ಬೈತೀನಿ. ಹಾಳಿನ ಬಾಳೆ ಮಾಡಬೇಡ್ರಿ, ಚಂದಾಗ ಬಾಳೆ ಮಾಡ್ಕೊಂಡು ತಿನ್ರಿ ಅಂತ ಅಂತೀನಿ. ಅದನ್ನ ಆ ಹುಡುಗಿ ಅಪಾರ್ಥ ಮಾಡ್ಕೊಂತತ್ತಪ್ಪ. ಯಪ್ಪ ನನಗೆ ನಿನ್ನೆ ಗಣ ಮನ್ಸಿನ ನೋವಾತಪ್ಪ.
ಯವ್ವ ಆಕಿಗೆ ಇನ್ನೂ ತಿಳುವಳಿಕೆ ಕಡಿಮೆ, ಸಣ್ಣಾಕಿ, ಯಾಕೆ ತಲೆಗೆ ಹಚ್ಕೊಂತಿ ಬಿಡು ಯವ್ವ. ಏ ಹೇಳ ಶಾಂತ ಹಚ್ಕೊಂಡ್ರ ನಾ ಏನಾತಪ್ಪ ಅಂತ ನಾ ಅಂತೀನಿ. ಹೇಳ ಹೇಳ ಆಕಿಗೆ ಏನ್ ಹಚ್ಕೊಂತಿ?
ಈ ಸತಿ ಚಂದ್ರು ಬಂದಂದ್ರ ಅವ್ರು ಕೂಡ ಹೋದ್ರಾತ. ನಾನು ಇದು ಬಾಳೆದಾರದಿಲ್ಲ ಹುಡುಗಿ, ಇದಕ್ಕೇನು ಗೊತ್ತಾಗಂಗಿಲ್ಲ, ಒಂದಿಷ್ಟು ದಿನ ಇದ್ದು ಬಾಳೆ ಮೆಟ್ಟಿಗೆ ಹಚ್ಚಿ ಬರ್ಬೇಕಂತ ನಾ ಮಾಡಿದ್ದೆ. ಹೋಗಂಗಿಲ್ಲಪ್ಪ ನಾನು, ಆಕಿನ ಕಳಿಸ್ಬಿಡ್ತೀನಿ, ಏನಾರ ಯಾಕೆ ಮಾಡ್ಕೊಂಡು ಹೋಗೋಲ್ರಕ್ಕ.
ಯವ್ವ ನೀನ ಹಿಂಗತಿ ಅಂದ್ರೆ ಹೆಂಗ್ ಬಿ? ನೋಡಿಲ್ಲ, ನೀನ್ ಈ ಕೈ ಬಿಟ್ಟೆ ಅಂದ್ರ ಏನಾಗತ್ತಂದ್ರ ಪರಿ ಬಿಚ್ಚಿದ ಹಾವು ಆಗ್ಬಿಡ್ತಾಳ. ಆ ಹುಡುಗಿ ಏನು ಕಲ್ಕೊಳಂಗಿನೂ ಇಲ್ಲ. ನೀ ಹಿಂದಿಂದ ಹೋಗು. ಆ ಆಕಿಗೆ ತಿಳುವಳಿಕೆ ಇಲ್ಲ, ತಿಳುವಳಿಕೆ ಹೇಳು.
ನಾನು ಅದಕ್ಕೆ ಬಡ್ಕೊಂತೀನಿ ಅಪ್ಪ, ರೊಟ್ಟಿ ಮಾಡಂದ್ರೆ ಗಿಟ್ಟಿ ಮಾಡಿ ಹೋಯ್ಕಿದಾಳ ಆಕಿ. ಹಾ ಈಗ ನಾಳೆ ಗಂಡನ್ ಕೂಡ ಕಳ್ಸೀನಿ ಅಂದ್ರೆ ಹಾಸಿಗೆ ಹಾಸ್ಕೊಂಡ್ ಮಕ್ಕೊಂಡ್ಬಿಡ್ತಾಳ ಆಕಿ. ಏನು ನಿಮ್ಮ ತಮ್ಮ ಕೂಡ ಮಾಡ್ಯಾಕ ನಾ ಹಾಕಂಗೆ ಇಲ್ಲ, ಹೋಟೆಲ್ ತಿಂದು ಗಪ್ನ ಕುಂತ ಬಿಡಾಕಿ. ನಿಮ್ಮ ತಮ್ಮಗ ಜನ್ಮ ಅರುತ್ತಾಳ ಆಕಿ, ನನಗೆ ಗೊತ್ತಾಗೈತಿ. ಅದಕ್ಕೆ ನಾನು ಇದಕ್ಕಟ್ಟು ಬುದ್ಧಿ ತಿ ಕಲಿಸಿ ಆ ಬಾಳೆ ಮಾಡಕ್ಕೆ ಹಚ್ಬೇಕಂತ ನಾ ಅಂತೀನಿ. ಈಗ ನೋಡಿದ್ರೆ ಹಿಂಗತಿ ಮಾಡಿದ್ಲಪ್ಪ. ಅಯ್ಯೋ ದೇವ್ರ, ನಿನ್ನೆಗ ನಾ ಮನ್ಸಿನ ನೋವು ನೋವಾತಪ್ಪ ನನಗೆ, ಅದಕ್ಕೆ ಊಟ ಮಾಡಲಿಲ್ಲ ನಾನು. ಅತ್ತಿ ಅದೆಲ್ಲ ಹಚ್ಕೊಳಕ್ ಹೋಗ್ಬೇಡ್ರಿ, ಹೇಳ್ರಿ. ಆಕಿನೂ ಬದ್ಲಾಕಳ ನೋಡ್ರಿ, ಎಲ್ಲರೂ ಒಂದೇ ಥರ ಇರಂಗಿಲ್ರಿ ಅತ್ತಿ. ಐದು ಬಳ ಸಮಾಧಾನ ಅತ್ತಿ, ಒಬ್ರಂಗೆ ಒಬ್ರು ಇರ್ತಾರನ. ಮುಂದೆ ಬರ್ಬರ್ತಾ ತಾನ ತಿಳ್ಕೊಂತ ಹೊಕ್ಕಳ ಅತ್ತಿ. ನಾವು ಒಂದಿಟ್ಟು ತಿದ್ದಬೇಕು, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಹಂಗೆ ಕೈ ಬಿಟ್ವಿ ಅಂದ್ರೆ ಆಕಿ ತನ್ನ ತಪ್ಪನ್ನ ತಿದ್ಕೊಳಂಗಿನೇ ಇಲ್ಲ. ಆಕಿ ಏನು ತಲೆಗೆ ಹಚ್ಕೊಂತೀರ ಅತ್ತಿ, ಬರ್ರಿ ಸುಮ್ಮನೆ ನೀವು.
ಏ ಮಣ್ಣಿನೂ ಈಕಿಗೂ ಹಂಗ ಮಾಡಿದ್ಲಂತ್ವಿ. ಅವತ್ತ ಹತ್ತಿ ಹತ್ತಿ ಸ್ವಲ್ಪ ತ್ರಾಸಾಗಿ ಮಕ್ಕೊಂಡಿದ್ಲಲ್ಲ, ಹೊರಗೆ ಕುಂತ್ಕೊಂಡು ಏನೋ ವಟ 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 ಅನ್ನಕತ್ತಿದ್ಲಂತ. ಈಕಿಗೆ ಅದನ್ನ ಕೇಳಿಸ್ಕೊಲಾರ್ದ ಎದ್ದು ಬಂದು ದಗದ ಮಾಡ್ಯಾಳ ನೋಡು. ಸುನಂದ ನಾ ಬಂದಿಂದ ಅಳಕತ್ಬಿಟ್ಟ. ಆ ಸೀಮ್ಯಾಗಿಲ್ಲಾರ್ದ ಬಸರನ ಇವ್ರದ್ದು, ಸೀಮ್ಯಾಗಿಲ್ಲಾರ್ದ ಬೈಕಿ ಅಂತೇಳಿ ಬಾಯಿ ಬಂದಂಗ ಅಂದಾಳ ಬೇವ. ಹೊರ ಕುಂತ್ಕೊಂಡು ಈಕಿ ಕಿವಿ ಬೀಳುವಂಗ ಅಂದಾಳ ಈಕಿ. ಈಕಿಗೆ ಅದು ಒಂಥರ ಮನ್ಸಿಗೆ ನೋವಾಗೈತಿ. ನಾನು ಮುಂದೆ ಹೇಳಿ ಅಳಾಕತ್ತಿದ್ಲು. ನಾನು ಹೋಗ್ಲಿ ಬಿಡ ಅಂತೇಳಿ ಅಂದೆ.
ಹಿಂಗ ಮಾಡ್ತಿದ್ ನೋಡಿಪ್ಪ. ಅಲ್ಲ ತಂಗಿ, ನೀ ಹಿಂಗತಿ ಅಂದೋಡ್ರಿ ಅತ್ತಿ ಅಂತ ಒಂದ ಮಾತು ಹೇಳಿದ್ದೆ ಅಂದ್ರೆ ಆಕಿ ನನ್ನ ಕೆಟ್ಟ ಪಿಸರ ಕುಡಿ ಬೀಳೋಗ್ತಿದ್ ನೀಕಿದು ಅತ್ತಿ. ನಾನು ಇವ್ರ ಮುಂದೆ ಹೇಳ್ಕೊಂತಿದ್ದಿಲ್ಲ, ಆದ್ರೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದಳ್ರಿ. ಈಕೆ ಬಸರು ಬಿಚ್ಚಿ ಬೀಳಿ ಅದೇನೇನೋ ಅನ್ನಕತ್ತಿದ್ದಳ್ರಿ. ನನಗೆ ಅದು ಭಾಳ ಮನ್ಸಿನ ನೋವು ಆತ. ಸೀಮೆಗಿಲ್ಲಾರ್ದ ಬಸರು ಏನು ನಮಗೋಸ್ಕರ ಬಸರಾಗ್ಯಾರನ ಅಂತೇಳಿ ಭಾಳ ಮಾತಾಡ್ಬಿಟ್ಟಿಳ್ರಿ. ಹಿಂಗಾಗಿ ಭಾಳ ಮನ್ಸಿನ ನೋವು ಆತ್ರಿ ಅತ್ತಿ. ಅದಕ್ಕೆ ಇವ್ರ ಮುಂದೆ ಹೇಳಿ ಅಳಾಕತ್ತೀನಿ ರೀ. ಈಗ ನಿಮ್ಮ ಮುಂದೆ ಬಂದು ಹೇಳಿದ್ನಿ ಅಂದ್ರೆ ಮನ್ಯಾಗ ಜಗಳ ಹಾಕಿತ್ತು, ಅದಕ್ಕೆ ಏನು ಹೇಳಿಲ್ಲ ಅತ್ತಿ. ನಾನ ಮುಂದೆ ಕುಂತ್ಕೊಂಡು ಜಗಳ ಹಚ್ಚಿಟ್ಟಂಗೆ ಆಗತ್ತಂತ ಏನು ಹೇಳಿಲ್ಲ. ಆದ್ರೆ ಕುಣಿ ಕಡಿಲಿ ಹಿಂಗ ಮಾಡ್ತತ್ ನೋಡಿಯಪ್ಪ. ಹ್ಞೂ ನನಗ ಹಂಗ ಆತವ ಯವ್ವ.
ಏ ಏ ಹೇಳ್ಬೇ, ನಾಷ್ಟ ಮಾಡು ನೀ ಹೇಳು. ಆ ಹುಡುಗಿ ಬುದ್ಧಿ ನಿನಗೆ ಗೊತ್ತೈತಿ, ಗೊತ್ತಿದ್ರು ಹಿಂಗೆ ಹಚ್ಕೊಂತಾರ ಹೇಳಪ್ಪ ಹೇಳ. ಒಂದು ನಮಗೂ ಹಂಗ ಮಾಡ್ತಾಳ ಆಕಿ. ಒಂದೊಂದ್ಸತಿ ನೀವು ಯಾರು ಇರಂಗಿಲ್ಲಲ್ಲ ಮನ್ಯಾಗ, ಊಟಕ್ಕದು ಕೂಡ ಅಂತೀನಲ್ಲ, ಒಂದೊಂದ್ಸತಿ ಈಗ ತಾಟ್ ತಂದು ಮುಂದೆ ದಕ್ ಅಂತ ಇಡ್ತಾಳ. ಅದನ್ನೆಲ್ಲ ದಿನ ನಿನ್ ಮುಂದೆ ಹೇಳಕ್ಕಾಗತ್ತನ? ಏನು ಮಾಡೋಕ್ಕಾಗಂಗಿಲ್ಲ. ಹಂಗತಿ ನಾನು ನಾವು ಹಂಗತಿ ಮಾಡಿದ್ವಿ ಅಂದ್ರೆ ಮನ್ಯಾಗ ದಿನ ಜಗಳಕ್ಕವು. ಇದು ಮನೆಯೊಂದು ಮೂರು ಬಾಗಲ ಆಗ್ತತಿ ನಮ್ದು. ಮತ್ತೆ ಏನು ನಾವು ಹೊಂದ್ಕೊಂಡು ಹೋಗುದುವ.